ಭಾಗದಲ್ಲಿ ಬಂದಿದೆ, ಬಂದಾಗ ಅದೇ ಬೋರ್ಡ್ ಇದೆ, ಅದೇ ಬೋರ್ಡ್ ಇದೆ. ನೀವು ಹೇಳಿದ್ ಸರಿ. ಅದು ಹಾ, ಖಂಡಿತ.
ರಿಪೀಟ್ ಆಗ್ತಾ ಇರುತ್ತೆ ಅದು.
ಅದು ನೋಡಿ, ನಮ್ಮಲ್ಲಿ ತಪ್ಪಿಟ್ಕೊಂಡು ನಾವು ಸಾವನ್ನ ಡಿಪೆಂಡ್ ಮಾಡ್ಕೊಳ್ಳೋದಲ್ಲ. ನಾವು ಇವತ್ತು ಇದು ಒಂದು ಅಧಿಕಾರಿಗಳಾಗಿದ್ದೀವಿ ಅಂತ ಇಲ್ಲಿ ನೋಡ್ರಿ, ನಾವು ಮಾಡಿದ್ದೆಲ್ಲ ಸರಿ ಅಂತಂದೆಲ್ಲ ರೀ ಹೇಳೋದು. ನಾವ್ ಏನೇನು ತಪ್ಪು ಮಾಡ್ತಿದೀವಿ, ಏನ್ ತಪ್ಪಿಂದ ಹಿಂಗೆ ಆಗ್ತಾ ಇದೆ, ಅದನ್ನ ನಾವು ಇಂಟ್ರಾಸ್ಪೆಕ್ಟ್ ಮಾಡ್ಕೋಬೇಕಲ್ಲ, ರೆಟ್ರಾಸ್ಪೆಕ್ಟ್ ಮಾಡ್ಕೋಬೇಕಲ್ಲ. ಮಾಡ್ಕೊಂಡು ಏನು ಮಾಡಬೇಕು, ಮುಂದಿನ ಸತಿ ನಾವು ಹೆಂಗೆ ಇದು ಮಾಡಬೇಕು ಅಂತಂದ್ಬಿಟ್ಟು ಇದು ಮಾಡಬೇಕಲ್ಲ. ಗ್ರಾಮಸ್ಥರನ್ನ ACF ಇದ್ದಾರೆ, RFO ಇದ್ದಾರೆ, ಅವರೆಲ್ಲ ಕೇಳಬೇಕಲ್ಲ, ಏನೇನು ಆಗ್ತಾ ಇದೆ ಗ್ರಾಮದಲ್ಲಿ, ಬರ್ತಾ ಇದ್ದಾರಾ ಸರಿಯಾಗಿ, ನಿಮ್ಗೆ ಸಿಗ್ತಾ ಇದೆಯಾ ಅಂತಂದ್ಬಿಟ್ಟು ಕೇಳಬೇಕಲ್ವಾ? ಯಾರು ಬರಲ್ಲ ಅಂತಂದ್ರೆ ಬಂದು ನಾನು DC ಇದು ಮಾಡ್ಬೇಕಲ್ರಿ ನಿಮಗೆ.
ಒಂದು ಹೇಳ, ಅರಣ್ಯ ಇಲಾಖೆ ನಿರ್ಲಕ್ಷ್ಯತೆಗೆ ಇವ್ರು ನೋಡಿ ಪಾಪ ಅವರೆಲ್ಲ ಅಲ್ಲಿಂದ ಇಲ್ಲಿ ಬಂದು ಅವರೆಲ್ಲ ಈ ಮಳೆಯಲ್ಲಿ ಓಡಾಡೋದು. ನೀವು 10 ಜನ 20 ಜನ ಸಾಯ್ಲಿ, ನೀವು ಇದೇ ಸಬಬು, ನೀವು ಬದಲಾವಣೆ ಆಗದೇ ಇಲ್ಲ ನೀವು ಇಲಾಖೆ.
ಇವತ್ತು ಮೇಡಮ್, ಇದು ಆನ್ the spot ಅಲ್ಲಿ ಇದ್ದಿದ್ದಕ್ಕೆ ನಿಮಗೆ ಮೂರು ಕಂಪ್ಲೇಂಟ್ ನಿಮಗೆ ಗೊತ್ತಾಯ್ತು.
ಇಲಾಖೆ ರೆಡಿ ಆದ್ರೆ ಯಾರು
ಫಾರೆಸ್ಟ್ ಹೋಗಿದ್ದಕ್ಕೆ ನಮಗೆ ಹೇಳಲಿಲ್ಲ, ಒಂದು ಸಾವಾಯ್ತು. ಒಂದು ನಿಮ್ ಕಣ್ಣೆದುರಿಗೆ ನೋಡಿ, ಅಲ್ಲಿ ಲೈಟ್ ಹಾಕಿಲ್ಲ, ಒಂದೊಂದು ಸಿಂಗಲ್ ಮಾಡಿದ್ವು. ಈಗ ಮಳೆ ಗಾಳಿ, ಮಳೆ ಮಾತ್ರ ಬರ್ತಾ ಇದೆ, ಗಾಳಿ ಇಲ್ಲ ಇಲ್ಲ. KEB ಅವ್ರು ನಿನ್ನೆ ಕರೆಂಟ್ ತೆಗೆದಿದ್ದು, ಇವತ್ತು ಹಿಂಗ್ ಆಗಿದೆಯಲ್ಲ, ಕರೆಂಟ್ ಕೊಟ್ಟು ಬಂದಿದ್ದಾರೆ.
ಮೂರು ಮಳೆ ಆದ್ರೂ ಸಾಕು ತೆಗಿತಾರೆ.
ಅಲ್ಲ, ನಾನು ಅವ್ರನ್ನ
ನಿನ್ನೆ ಎಲ್ಲ ಈ ವಾರದಲ್ಲೆಲ್ಲ ಇಲ್ಲ.
ನೋಡಿ, ನಿಮ್ಮ ಸ್ಪಾಟ್ ಅಲ್ಲಿ ಇದ್ದಿದ್ದಕ್ಕೆ ನಿಮಗೆ ಮೂರು ಕಂಪ್ಲೇಂಟ್ ಇಲ್ಲಿ ಗೊತ್ತಾಯ್ತು. ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ ನೋಡಿ ಇಲ್ಲಿ ಅಧಿಕಾರಿಗಳೆಲ್ಲ.
ಈ ವಾರದಲ್ಲೆಲ್ಲ ಕರೆಂಟೇ ಇಲ್ಲ ಬಿಡಿ ರಾತ್ರಿ.
ಫೋನ್ ಮಾಡಿದ್ರೆ ಸುಳ್ಳು ಹೇಳ್ತಾರೆ.
ETF ಅಲ್ಲಿ ಬರೀ ಟೀ ಅಂಗಡಿಯಲ್ಲಿ ಕೂತ್ಕೊಳ್ಳೋದು ಮೇಡಮ್ ಎಲ್ಲ.
ಮೇನ್ ರೋಡಿಂದ ಒಳಗಡೆ ಬಂದು ಅನೌನ್ಸ್ ಟೀ ಕುಡಿಯೋಕ್ಕಿಲ್ಲ ಸುಮ್ ಸುಮ್ನೆ.